ಇಂದು ಹುಣಶೀಕಟ್ಟಿ ಆರಾಧ್ಯ ದೈವ ಕಲ್ಮೇಶ್ವರನ ನೂತನ ಮೂರ್ತಿ ಪ್ರತಿಷ್ಠಾಪನಾ ಕಾರ್ಯಕ್ರಮ. ಗದಗ ಜಿಲ್ಲೆ ನರಗುಂದಿ ತಾಲೂಕಿನ ಹುಣಶೀಕಟ್ಟಿ ಗ್ರಾಮದಲ್ಲಿ ಶಿವರಾತ್ರಿ ನಿಮಿತ್ತ ಗ್ರಾಮದ ಆರಾಧ್ಯ ದೈವನಾದ ಶ್ರೀ ಕಲ್ಲೇಶ್ವರ ದೇವಸ್ಥಾನಕ್ಕೆ ಷಣ್ಮುಖಗೌಡ ಪಾಟೀಲ ಇವರ ಕುಟುಂಬದಿಂದ ಈಶ್ವರ ಮೂರ್ತಿಯನ್ನು ತರಿಸಲಾಗಿತ್ತು. ಮೂರ್ತಿಯನ್ನು ಸಿದ್ಧಾರೂಢ ಮಠದಿಂದ ಕಲ್ಮೇಶ್ವರ ದೇವಸ್ಥಾನದವರೆಗೆ ಕರಡಿ ಮಜಲಿನ ಮೂಲಕ ಮೆರವಣಿಗೆಯ ಮೂಲಕ ದೇವಸ್ಥಾನಕ್ಕೆ ತಲುಪಿಸಿ ಇಂದು ಅಭಿಷೇಕ ಮಾಡಲಾಯಿತು. ಈ ಸಂದರ್ಭದಲ್ಲಿ ತೋಟಯ್ಯ ಹಿರೇಮಠ, ಈರಯ್ಯ ಹಿರೇಮಠ, ಷಣ್ಮುಖಗೌಡ ಪಾಟೀಲ, ಲೀಲಾವತಿ ಪಾಟೀಲ, ಅನ್ನಮ್ಮ ಹುಡೇದಮನಿ, ಬಾಳನಗೌಡ ಹುಡೇದಮನಿ, ಶಶಿಕಲಾ ಹುಡೇದಮನಿ, ಕೃತಿಕಾ ಪಾಟೀಲ, ನೇತ್ರ ಪಾಟೀಲ, ಯಲ್ಲಮ್ಮ ಹಳೆಮನಿ, ಸುನಿಲ್ ಹುಡೆದಮನಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಚಂದ್ರಶೇಖರ ಗೌಡ ಪಾಟೀಲ, NKS TV4, Nargund.
ಈ ಕಡೆ ಸಾತು ಎತ್ಕೊಂಡು.
ಎಡೆ ಹಿಡಿದ್ರೇನ?
ಅಂದಲ್ಲ.
ಇದು ನಿಮ್ಗೆ
ಶಶಿಕಲಕ್ಕ, ಏ ಶಶಿಕಲಕ್ಕ.
ಇದು
ಮನಿಗಾದ್ರೆ ಇಲ್ಲಿ ಇವು ತಾಟ ಅವು.